ನಟ ದರ್ಶನ್ ಭೇಟಿ ಮುಗಿಸಿ ಹೊರಟಿದ್ದಾರೆ ತರುಣ್ ಸುಧೀರ್, ದರ್ಶನ್ ಪುಟ್ಟಣ್ಣಯ್ಯ. ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಟಿದ್ದಾರೆ ತರುಣ್ ಪುಟ್ಟಣ್ಣಯ್ಯ ಮತ್ತು ಸ್ನೇಹಿತರು. ಭೇಟಿ ಬಳಿಕ ಮಾಧ್ಯಮಗಳಿಗೆ ತರುಣ್ ಸುಧೀರ್ ಹೇಳಿಕೆ. ನಟ ದರ್ಶನ್ಗೆ ಹುಷಾರ್ ಇರಲಿಲ್ಲ, ಈಗ ಬೇಜಾರಿದ್ದಾರೆ. ಸಂಜೆ ವೇಳೆ ಜ್ವರ ಕಾಣಿಸಿಕೊಳ್ತಾ ಇತ್ತು. ಕ್ಲೈಮೇಟ್ನಿಂದಾಗಿ ಜ್ವರ ಮತ್ತು ರಿಕವರ್ ಆಗ್ತಿದ್ದಾರೆ. ಯಾವಾಗ್ಲೂ ನನ್ನನ್ನ ಯಾವ ಸ್ಟೈಲ್ನಲ್ಲಿ ನೋಡಿ ರಿಯಾಕ್ಟ್ ಮಾಡ್ತಿದ್ರೋ ಅದೇ ರೀತಿ ಇಂದು ಕೂಡ ರಿಯಾಕ್ಟ್ ಮಾಡಿದ್ರು. ಅವರಿಗಿಂತ ನಾವು ಮೆಂಟಲಿ ವೀಕ್ ಆಗಿದ್ದೀವಿ. ನಟ ದರ್ಶನ್ ಹೆಲ್ತ್ ಬಗ್ಗೆ ಹೆಚ್ಚು ಚರ್ಚೆ ಆಯಿತು. ಏನಿಲ್ಲ ಮಗನೇ, ಆರಾಮಾಗಿ ಇದ್ದೀನಿ, ಸ್ವಲ್ಪ ಜ್ವರ ಇತ್ತು ಅಷ್ಟೇ. ಇನ್ನು ನನ್ನ ಮದುವೆ ವಿಚಾರ ಮೊದಲೇ ಅವರಿಗೆ ಗೊತ್ತಿದೆ. ಆದ್ರೂ ನಟ ದರ್ಶನ್ ಇಲ್ಲದೆ ಮದುವೆ ಆಗುವ ಬಗ್ಗೆ ಕೊರಗಿತ್ತು. ಆದ್ರೆ ನಿಗದಿತ ದಿನಾಂಕದಂದೇ ಮದುವೆ ಆಗು ಅಂದ್ರು. ಅಷ್ಟೊತ್ತಿಗೆ ನಾನು ಬರ್ತೀನಿ ಅಂದ್ರು. ಅವರು ಏನು ತಪ್ಪು ಮಾಡಿಲ್ಲ ಅನ್ನೋ ನಂಬಿಕೆಯಲ್ಲಿ ಇದ್ದೀವಿ. ಹಾಗೆ ಆಗ್ಲಿ ಅಂತ ದೇವರಲ್ಲಿ ಬೇಡಿಕೊಳ್ತೀವಿ. ಸ್ಪೆಷಲ್ ರಿಕ್ವೆಸ್ಟ್ ಮೇಲೆ ನಿಮ್ಮ ಮದುವೆಗೆ ನಟ ದರ್ಶನ್ ಬರ್ತಾರಾ? ಇಲ್ಲ, ಅಷ್ಟೊತ್ತಿಗೆ ನಟ ದರ್ಶನ್ ಜೈಲಿಂದ ರಿಲೀಸ್ ಆಗ್ತಾರೆ. ಇನ್ವೆಸ್ಟಿಗೇಷನ್ ಅವಕಾಶವಿಲ್ಲ, ಆಶೀರ್ವಾದ ಮಾತ್ರ ಪಡೆದುಕೊಂಡೆ. ಜನರಲ್ ಆಗಿ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಚರ್ಚೆ. ಯಾವಾಗ್ಲೂ ಅವರಿಗೆ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಕಾಳಜಿ ಇದ್ದೇ ಇದೆ. ಜೈಲು ಊಟ ಅಡ್ಜಸ್ಟ್ ಆಗ್ತಾ ಇಲ್ಲ ಎಂದು ಹೈಕೋರ್ಟ್ಗೆ ಹೋಗಿದ್ದಾರೆ. ವಿಚಾರಣೆ ಇದ್ದು ಏನಾಗುತ್ತೋ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಸ್ವಲ್ಪ ತೂಕ ಕಳೆದುಕೊಂಡು ಸಣ್ಣಗಾಗಿದ್ದಾರೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ವೈರ್ ಇದೆ ಅಣ್ಣ, ವೈರ್ ಇದೆ, ವೈರ್ ಇದೆ, ಸಾಕು ಸಾಕು.
ಲೋಗೋ ಅಪ್ ಮಾಡು.
ಸ್ವಲ್ಪ ಹುಷಾರಿರಲಿಲ್ಲ, ಈಗ is better.
Viral fever ಅಂತ ಹೇಳ್ತಿದ್ರು ಸರ್.
ಕ್ಲೈಮೇಟ್ ಎಲ್ಲದಕ್ಕೋಸ್ಕರ ರಿಕವರ್ ಆಗ್ತಿದ್ದಾರೆ, is better. ಯಾವಾಗಲೂ ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡ್ತಿದ್ರು ಅದೇ ಒಂದು ಸ್ಮೈಲಲ್ಲಿ. ಅದೇ ಹೇಳಿಲ್ಲ, ಅವ್ರಿಗಿಂತ ನಮಗೆ ಅವ್ರಿಗೆ ವೀಕ್ ಆಗಿದ್ದೀವಿ ನಾವು ಕಂಪ್ಯಾರಿಟಿವ್ಲಿ.
ಸರ್, ಏನಿಲ್ಲ, ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿದ್ದು. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳಿದ್ರು ಅಷ್ಟೇ. ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡೋದು ಹೊರತು ಇನ್ನೇನಿಲ್ಲ.
ಸರ್, ತಮ್ಮ ಮದುವೆ ಬಗ್ಗೆ?
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದು ವಿಷಯನೇ. ಸೊ ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೋ, ನಾನು ಬರ್ತೀನಿ ಆರಾಮಾಗಿ ಅನ್ನೋ ಥರನೇ ಅವ್ರಿಗೆ ನಂಬಿಕೆ. ಅದೇ ನಾವು ಹೇಳಿದ್ವಲ್ಲ ಸರ್, ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗಲಿ ಅಂತಲೇ ಪ್ರೇ ಮಾಡ್ತೀವಿ.
ಸರ್, ಸಿನಿಮಾ ಬಗ್ಗೆ ಏನಾದರೂ ಮಾತಾಡಿದ್ರೆ?
ಸರ್, ವಿಶೇಷವಾದಂತ ಅನುಮತಿ ಏನಾದ್ರು ಪಡ್ಕೊಂಡಿದ್ದೇನೆ ತಮ್ಮ ಏನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಏನಾದ್ರು ಆ ಒಂದು ಮಾತುಕತೆ ಚರ್ಚೆ?
ಇಲ್ಲ ಸರ್, ಅದೇನು ರೂಲ್ಸ್ ಪ್ರಕಾರದಲ್ಲಿ ಏನಿದೆ, ಸೊ ಆ ವಿಸಿಟಲ್ಲಿ ನಾವು
ಹೌದು,
ಅಲ್ಲ, ತಮ್ಮ ಮದುವೆಗೇನು ಬರ್ಲಿಕ್ಕೆ ಸಾಧ್ಯ?
ಮದುವೆಗೆ ಏನಾದ್ರು
ಅದಕ್ಕೆ ಅದ್ರದ್ದು ಸರ್, ಅದು ನನಗೆ ಗೊತ್ತಿಲ್ಲ, ಅದೇನು ಐಡಿಯಾ ಎಲ್ಲ ಅಷ್ಟು.
ಅದೇ ಸ್ಪೆಷಲ್ ಪರ್ಮಿಷನ್ಗೆ ನಾನು ಹೇಳ್ತಾ ಇರೋವಂಥದ್ದು.
ಅದಕ್ಕೆ ಮುಂಚೆನೇ ಬರ್ತಾರೇನೋ ನಂಬಿಕೆ ಇದೆ ಸರ್.
ಓಕೆ ಓಕೆ,
ಇನ್ವಿಟೇಷನ್ ಕಾರ್ಡ್ ಏನೋ ತಲುಪಿಸಿದ್ರೆ ಸರ್ ಇವತ್ತು?
ಸರ್, ಇಲ್ಲೆಲ್ಲ ಏನು ತೊಗೊಂಡು ಹೋಗಕ್ಕೆ ಬಿಡಲ್ವಲ್ಲ ಸರ್, ನಾವು ಕೈಲಿ ಏನು ಆ ಥರ ಇದೆ.
ಆಶೀರ್ವಾದ ಪಡ್ಕೊಂಡಿದ್ದೀರಾ.
ಹೌದು ಸರ್.
ಸರ್, ಸಿನಿಮಾ ಬಗ್ಗೆ ಏನಾದರೂ ಮಾತಾಡಿದ್ರು?
ಇಲ್ಲ ಸರ್, ಏನು ಜನರಲ್ಲಾಗ ಹೆಂಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನೋ ಅದಷ್ಟೇ ಬಿಟ್ಟರೆ ಬೇಸಿಕ್ಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ, ಅದೇ ಮಾತುಕತೆ ಆಗಿರೋದು ಅಷ್ಟೇ.
ಇಂಡಸ್ಟ್ರಿ ಬಗ್ಗೆ ಏನಾದ್ರು?
ಅದು ಕ್ಯಾಶುವಲ್ ಕೇಳಕ್ಕೆ ಕೇಳ್ತಾರೆ ಸರ್, ಹೆಂಗಿದೆ ಏನು, ಅವ್ರಿಗೊಂದು ಯಾವಾಗಿದ್ರು ಅದ್ರ ಮೇಲೆ ಒಂದು ಪ್ರೀತಿ ಇದ್ದೇ ಇದೆಯಲ್ಲ. ಸೊ ಏನು ಸಿನಿಮಾಗಳು ಏನು ಅಂತ ಕೇಳ್ತಾರೆ. ನಮ್ಗೆ ಗೊತ್ತಿದ್ದೆಲ್ಲ ಒಂದಷ್ಟು ಶೇರ್ ಮಾಡ್ಕೊಂಡು.
ಸರ್, ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಸಾರಿ,
ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಎಷ್ಟು ದಿನದಿಂದ ಫೀವರ್ ಅಂತ ಹೇಳ್ತಿದ್ರಲ್ವ, ಎಷ್ಟು ದಿನದಿಂದ ಇದ್ರಂತೆ ಎಲ್ಲ?
ಅದನ್ನೇನು ಕೇಳಿಲ್ಲ ಸರ್ ನಾವು, ಎಷ್ಟು ದಿವಸ ಏನೋ ಕೇಳಿಲ್ಲ.
ಓಕೆ,
ಬಟ್ ಅದೇ ಸ್ವಲ್ಪ ಜ್ವರ ಥರ ಇತ್ತು ಚೆನ್ನಾಗಿ ನನಗೆ.
ಮತ್ತೆ
ಸಂಜೆ ಹೊತ್ತಾದ್ರೆ ಸ್ವಲ್ಪ ಜ್ವರ ಬರ್ತಾ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ರು ಅಷ್ಟೇ.
ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಹಾಸ್ಪಿಟಲ್.
ಸೊ ಹೊಳಗಿನ ಫುಡ್ ನಂಗೆ ಅಡ್ಜಸ್ಟ್ ಆಗ್ತಿಲ್ಲ, ಈ ಅನುಮತಿ ಕೂಡ
ಈಗಲೇ ಕೇಳಿದಾರೆ, ಮನೆ ಫುಡ್ ಬೇಕು ಅಂತ ಕೇಳಿದ್ದಾರೆ.
ಅದೇ ಅಪ್ಲೈ ಮಾಡಿದ್ದಾರೆ, ಅದು ಇವತ್ತೇನೋ ಹಿಯರಿಂಗ್ ಅದ್ರದ್ದು ಏನಾಗಿದೆ
ಕೇಳಿ. ಹೌದು, ಇವತ್ತಿದೆ ಜಡ್ಜ್ಮೆಂಟ್. ಅದ್ರ ಬಗ್ಗೆ ಏನಾದ್ರು ಹೇಳಿ, ಫುಡ್ ಬಗ್ಗೆ.
ಏನು ಫುಡ್ದೇನು ಸ್ಮೈಲ್ ಮಾಡಿದ್ರು ಅಷ್ಟೇ ಅವರು.
ವೆಯ್ಟ್ ಲಾಸ್ ಏನಾದ್ರು ಆಗಿದಾರ? ಫುಡ್ ಅಡ್ಜಸ್ಟ್ ಆಗಿಲ್ಲ ಅಂತೇಳಿ ಏನೋ 8 kg loss ಆಗಿದ್ದಾರೆ ಅಂತ ಕೇಳ್ಪಟ್ವಿ, ಹೌದಾ?
ಅದು ಎಷ್ಟು ಕೆಜಿ ಅನ್ನೋದಿಲ್ಲ, ಬಟ್ ಸ್ವಲ್ಪ ವೆಯ್ಟ್ ಲಾಸ್ ಅಂತ ಕಾಣಿಸುತ್ತೆ ನಿಮ್ಗೆ, ಎವಿಡೆಂಟಾಗಿ ಕಾಣಿಸುತ್ತೆ.
ಕೊಟ್ರಿ ನೀವು.
ಯಾವ ಪುಸ್ತಕ ಕೊಟ್ರಿ ಸರ್ ದರ್ಶನ್?
ಸೊ ನಾನು ಆರೋಗ್ಯ ಸರಿಗಿದೆ ಅಂತ ಸೊ ಅದನ್ನ ಕೇಳಕ್ ಬಂದಿದ್ವಿ. ಸೊ ಇವಾಗ ಬೆಟರ್ ಆಗಿದ್ದಾರೆ ನೋಡಿ, ಅವ್ರದ್ದು ಸಮಾಧಾನ ಆಗುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.